ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ರಾಜ್ಯ ಸರ್ಕಾರ ಅತ್ತ ಗ್ಯಾರಂಟಿ ಯೋಜನೆಗಳ ಅಲೆಯಲ್ಲಿ ಮಿಂದೇಳುತ್ತಿದ್ರೆ ಇತ್ತ ವಿಪಕ್ಷಗಳು ಆಡಳಿತ ವೈಖರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿವೆ. ಗುತ್ತಿಗೆದಾರರಿಂದ ಕಮಿಷನ್ ವಸೂಲಿಯಾದ ನಂತರ ಸಿಐಡಿ, ಎಸ್ಐಟಿ ಎಲ್ಲಾ ತನಿಖೆಯನ್ನು ಕಾಂಗ್ರೆಸ್ ಸರ್ಕಾರ ಮರೆತಿದೆ. ಹಾಲಿ ಯೋಜನೆಗಳಿಗೆ ಹಣವಿಲ್ಲದೆ ಪರದಾಡುತ್ತಿದೆ ಎಂದು ಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ವಿಜಯವಾಣಿ ಸಂವಾದದಲ್ಲಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ. ಈ ವರದಿ ಇಂದಿನ ಮುಖಪುಟ ಹಾಗೂ ಒಳಪುಟದಲ್ಲಿದೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಐದನೇ ಗ್ಯಾರಂಟಿಯನ್ನು ಜಾರಿಗೊಳಿಸಿದೆ. ಯುವ ದಿನದಂದೇ ನಿರುದ್ಯೋಗಿಗಳಿಗೆ ಯುವ ನಿಧಿ ಭತ್ಯೆ ನೀಡಿದೆ. ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಇದಕ್ಕೆ ಅದ್ದೂರಿ ಚಾಲನೆ ದೊರೆತಿದೆ. ಶಿವಮೊಗ್ಗದ ಕಾರ್ಯಕ್ರಮದ ವಿವರಗಳು ಹಾಗೂ ಈ ಕಾರ್ಯಕ್ರಮದಲ್ಲಿ ಸಿಎಂ ಸೇರಿ ಗಣ್ಯರು ಹೇಳಿದ್ದೇನು ಎನ್ನುವ ವಿವರ ಇಂದಿನ ಸಂಚಿಕೆಯಲ್ಲಿದೆ. ಇಲ್ಲಿಯವರೆಗೂ ಮಳೆ ಕೊರತೆ ಇನ್ನಿಲ್ಲದಂತೆ ರೈತರನ್ನು ಕಾಡಿತ್ತು. ಆದರೆ ಅಲ್ಪ ಸ್ವಲ್ಪ ಮಳೆ ಹಾಗೂ ನೀರನ್ನು ಆಶ್ರಯಿಸಿ ಬೆಳೆದಿದ್ದ ಬೆಳೆಗೂ ಮಳೆ ಕಾಡಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಕೆಲ ದಿನಗಳ ಹಿಂದೆ ಹಲವು ಜಿಲ್ಲೆಗಳಲ್ಲಿ ಸುರಿದ ಅಕಾಲಿಕ ಮಳೆ ಹತ್ತಿ, ರಾಗಿ, ಜೋಳ, ಭತ್ತ, ಮಾವು ಸೇರಿ ವಿವಿಧ ಬೆಳೆಗಳಿಗೆ ಮಾರಕವಾಗಿದ್ದು ರೈತರ ಕಣ್ಣೀರಿಗೆ ಕಾರಣವಾಗಿದೆ. ಈ ಸುದ್ದಿ ಇಂದಿನ ಸಂಚಿಕೆಯಲ್ಲಿದೆ. ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿರುವ ಪ್ರಧಾನಿ ನರೇಂದ್ರ ಮೋದಿ ಅದಕ್ಕಾಗಿ ಅನುಷ್ಠಾನ ಆರಂಭಿಸಿದ್ದಾರೆ. ಧಾನ್ಯ, ಜಪ ಸೇರಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಿದ್ದಾರೆ. ಸಾತ್ವಿಕ ಆಹಾರ, ದಿನದ ಕೆಲ ಸಮಯ ಮೌನ ಆಚರಿಸಲಿದ್ದಾರೆ. ಶುಕ್ರವಾರ ನಾಸಿಕ್ನಲ್ಲಿ ದೇಗುಲದ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡ್ರು. ರಾಮ ಭಜನೆಯಲ್ಲಿ ಭಾಗಿಯಾಗಿದ್ದಲ್ಲದೆ ರಾಮಕಥೆ ಶ್ರವಣ ಮಾಡಿದ್ರು. ಈ ಎಲ್ಲ ವಿವರಗಳು ಇಂದಿನ ಚಿಂತನ ಪುಟದಲ್ಲಿದೆ. ಧನುಷ್ ಮತ್ತು ಶಿವಣ್ಣ ಅಭಿನಯಿಸಿರುವ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ನೈಜ ಘಟನೆಯಾಧಾರಿತವಾಗಿದೆ. ಇನ್ನೊಂದೆಡೆ ಪೌರಾಣಿಕ ಕಥೆಯಾಧರಿಸಿದ ಸಿನಿಮಾ ಹನುಮಾನ್. ಇದನ್ನು ಸೈನ್ಸ್ ಫಿಕ್ಷನ್ ಎಂದು ಕರೆಯಲಾಗಿದೆ. ಈ ಎರಡು ಚಿತ್ರಗಳು ಹೇಗಿವೆ ಎನ್ನುವುದು ತಿಳಿಯಬೇಕಿದ್ರೆ ಇಂದಿನ ಉಲ್ಲಾಸ ಪುಟದಲ್ಲಿನ ವಿಜಯವಾಣಿ ವಿಮರ್ಶೆ ಓದಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.